క్లీనింగ్ లేదు, ఒకే స్మెల్ అంగుల్లో ఉండే కూడా అవుతా ఉంది. యాక్చువల్లీ జాస్తి దినాలు చెప్పినాము, ఎవరు కేరింగ్ తీసుకుంటా ఉంది. ఇప్పుడు చూడండి, మేమే క్లీనింగ్ చేపించుకున్నాం, దుడ్లు ఇచ్చి మేమే క్లీనింగ్ చేయండి కూడా ఇయ్యప్పే చూడండి.
మీరు
ಏನೇನು ಅಗತ್ಯ ಇರುವುದು ಅದು ಹಾಕಿಲ್ಲ. ಬೇರೆ ಖಾಸಗಿ ಲೇಔಟ್ಗಳೆಲ್ಲ ಹಾಕ್ತಾ ಇದ್ದಾರೆ. ಇಲ್ಲಿ ಯಾರು ಕೇಳೋರಿಲ್ಲ.
ಇದು ಕೋಲಾರ ಜಿಲ್ಲಾ ಪಂಚಾಯತ್ನಲ್ಲಿ ಕೊಟ್ಟಿದ್ದೀವಿ, EO ಸರ್ಗೆ ಕೊಟ್ಟಿದ್ದೀವಿ, ಮತ್ತು ಇದು KLRD ಅವ್ರಿಗೂ ಕೊಟ್ಟಿದ್ದೀವಿ. ಇಷ್ಟವರೆಗೂ ಯಾರೂ ಬಂದಿಲ್ಲ, ಯಾರೂ ಇದು ಮಾಡ್ತಾ ಇಲ್ಲ.
ಚರಂಡಿ ಕಾಮಗಾರಿ ಗ್ರಾಮ ವಿಕಾಸ ಯೋಜನೆಯಡಿಯಲ್ಲಿ ಚರಂಡಿಗಳ ಸ್ವಚ್ಛತೆ ಮಾಡಲಿಕ್ಕಾಗಿ ಬಿಡುಗಡೆ ಆಗಿರುವಂತಹ ಅನುದಾನ ಎಲ್ಲಿ ಹೋಗಿದೆ, ಏನಾಗಿದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ನೋಡಿ, ಎಲ್ಲಾದರೂ ಏನಾದರೂ ಇಲ್ಲಿ ಸ್ವಚ್ಛತೆ ಆಗಿದೆಯಾ ಅಂತ ಕಂಡು ಬಂದರೆ ಏನೂ ಇಲ್ಲ. ಸಂಪೂರ್ಣವಾಗಿ ನೋಡಿ, ನೋಡ್ಬೋದು, ಇಲ್ಲಿ ನೋಡ್ಬೋದು ನೋಡಿ ಹೇಗಿದೆ ಅಂದ್ಬಿಟ್ಟು. ಹೇಗಿದೆ ನೋಡಿ, ಸಂಪೂರ್ಣವಾಗಿ ಗಲೀಜು ತುಂಬಿ ತುಳುಕ್ತಾ ಇದೆ ನೀರು. ನೀರು ಹರಿತಾನೆ ಇಲ್ಲ, ಹರಿಯೋದಕ್ಕೆ ವ್ಯವಸ್ಥೆನೇ ಇಲ್ಲ, ಎಲ್ಲ ಬ್ಲ್ಯಾಕ್ ಆಗಿಬಿಟ್ಟಿದೆ. ನೀರು ಸಂಪೂರ್ಣ ಬ್ಲ್ಯಾಕ್ ಆಗಿಬಿಟ್ಟಿದೆ.
కాయలంతా వచ్చేసినాయి, పురుగులు ఎత్తే సంవత్సరమైన కూడా ఎత్తలేదు కాలువ. చాలా ప్రాబ్లం, ఒకే గబ్బు, ఒకే గబ్బు పురుగులు. అట్లే వచ్చి వాన వచ్చిందంటే మొత్తం సముద్రం మారైపోతుంది. ఆ మాత్రము అన్ని చెప్పి చెప్పి ఇస్తానే ఉన్నా, చెప్తా కందాయం పెడతానే ఉన్నాము.
సార్, ఇది మీరు పంచాయతీకి కంప్లైంట్ ಇಲ್ಲ సార్?
ఇప్పుడు ఎవరిని అడిగినా మాకు అవుతుంది అవుతుంది చెప్తే కానీ ఇంతవరకు మూసేసింది లేదు. ఇంతవరకు మూవ్ కాలే. వచ్చి టెంట్ పెట్టిన వాళ్ళు ఎత్తిన వాళ్ళు మాట్లాడారు.
ఇది ఎన్ని దినాలు ఇంకా ఇట్లున్నారు సార్?
సంవత్సరం మీదుగా ఉంది సార్, సంవత్సరం పైన ఎలక్షన్కి ముందు ఎత్తినారు, ఎలక్షన్ ముందు. అంతవరకు ఏ ఊరికి పట్టించుకున్నారు నాదులు ఏమి లేదు.
ఏం చెప్తారు సార్ దీనికి పంచాయతీ వాళ్ళకి?
పంచాయతీ వాళ్ళకి ఇప్పుడు కందాయం పెడతా ఉన్నాము. దీన్ని శుద్ధం చేసి అట్లా దయచేసి నీళ్లు అవుట్ పోయే మరి ఏమన్నా చేస్తే దాని మీద కవరింగ్ వేయాల. కవరింగ్ చేసి అది చేస్తే వాళ్ళకి కొన్ని మా ధన్యవాదాలు.
ಫ್ರೆಂಡ್ಸ್ ನೋಡ್ಬೋದು, ಇದು ನೋಡಿ ಇಲ್ಲಿ ಒಂದು ಕಾಮಗಾರಿ ಮಾಡಿದ್ದಾರೆ ನೋಡಿ. ಶ್ರೀನಿವಾಸಂದ್ರ ಗ್ರಾಮ ಪಂಚಾಯಿತಿ ಆಯ್ತಾ, ಮಂಜೂರಾದ ವರ್ಷ 22-23 ಆಯ್ತಾ, ಗುಟ್ಲೂರಿಗೆ ಹೋಗುವ ರಸ್ತೆ ಕಾಮಗಾರಿ ಅಂತೇಳಿ ಮಾಡಿದ್ದಾರೆ. ಆದ್ರೆ ಗುಟ್ಲೂರು ಅನ್ನೋ ಊರೇ ಇಲ್ಲಿಲ್ಲ, ಗುಟ್ಲೂರು ಅನ್ನುವಂಥ ಊರೇ ಇಲ್ಲ. ಮತ್ತೆ ನೋಡಿ ಎಷ್ಟು ಅಂದಾಜು ಮೊತ್ತ, ಎಷ್ಟು ಕೂಲಿ ಮೊತ್ತ, ಎಷ್ಟು ಕಾಮಗಾರಿ ಪ್ರಾರಂಭ ದಿನಾಂಕ ಇಲ್ಲ, ಮುಕ್ತಾಯ ದಿನಾಂಕ ಇಲ್ಲ, ಏನು ಇಲ್ಲಿ ಮೆನ್ಷನ್ ಮಾಡಿಲ್ಲ, ಏನು ಮೆನ್ಷನ್ ಮಾಡಿಲ್ಲ. ನೋಡ್ರಿ, ಯಾರಾದ್ರೂ ದೂರ್ ಕೊಡೋರು ಇದ್ರೆ ನೋಡಿ ಓಂಬಡ್ಸ್ಮನ್ ಅವ್ರಿಗೂ ದೂರ್ ಕೊಡ್ಬೋದು. ನೋಡಿ ಅಲ್ಲಿ ಅವ್ರದ್ದು ನಂಬರ್ ಕೂಡ ಇದೆ, ಸಹಾಯವಾಣಿ ಅವ್ರದ್ದು ನಂಬರ್ ಇದೆ ನೋಡಿ, ದೂರ್ ಕೊಡ್ಬೋದು. ನೋಡಿ ಇದು ರಸ್ತೆ ಮಾಡಿದ್ದಾರೆ, ಸುಮಾರು ಒಂದು 10 ಲಕ್ಷ ಬಿಡುಗಡೆ ಆಗಿದೆ ಅಂತೇಳಿ ಒಂದು ಆರೋಪ ಇದೆ. 10 ಲಕ್ಷ ಬಿಡುಗಡೆ ಮಾಡಿ ಈ ರಸ್ತೆ ಹಾಕಿದ್ದಾರೆ. ಖಾಸಗಿ ವ್ಯಕ್ತಿಯ ಒಂದು ಪೆಟ್ರೋಲ್ ಬಂಕ್ಗೆ ಹೋಗಿ ಬರೋದಕ್ಕಾಗಿ ಈ ರಸ್ತೆ ಹಾಕಿದ್ದಾರೆ ಅಂತೇಳಿ ಒಂದು ಆರೋಪ ಕೇಳಿ ಬರ್ತಾ ಇದೆ. ಇದು ನೋಡಿ, ಗುಟ್ಲೂರು ಅನ್ನೋದು ಊರು, ಆ ಊರೇ ಇಲ್ಲಿಲ್ಲ. ಹಿಂದೆ ಯಾವಾಗಲೂ ಇತ್ತು, ಬಟ್ ಇವಾಗ ಊರೇ ಇಲ್ಲ. ಆದ್ರೆ ರಸ್ತೆ ಮಾತ್ರ ಹಾಕಿದ್ದಾರೆ ನೋಡಿ, CC ರಸ್ತೆ 10 ಲಕ್ಷ ಅಂದಾಜು ವೆಚ್ಚದಲ್ಲಿ ಮಾಡಿದ್ದಾರೆ. ಇದು ಶ್ರೀನಿವಾಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ JK ಪುರ ಗ್ರಾಮದಲ್ಲಿ ನಡೆದಿರುವಂತಹ ಒಂದು ಕಾಮಗಾರಿ. ನೋಡಿ ಫ್ರೆಂಡ್ಸ್, ಇದು ಪಶು ಚಿಕಿತ್ಸಾಲಯ. ನೋಡ್ರಿ, ಇಲ್ಲಿಗೆ ಬರ್ಬೇಕಾಗಿರುವಂತಹ ರೋಡ್ ಇದು. ಇಲ್ಲಿ ಹಾಕಿದಿದ್ರೆ ಸಾರ್ವಜನಿಕರಿಗೆ ಅನುಕೂಲ ಆಗ್ತಾ ಇತ್ತು. ಆ ಒಂದು ರಸ್ತೆನ ಇಲ್ಲಿ ಹಾಕ್ಬೇಕಾಗಿರೋ ರಸ್ತೆನ ತೆಗೆದುಕೊಂಡು ಹೋಗಿ ಅಲ್ಲಿ ಯಾರೋ ಒಬ್ಬ ಖಾಸಗಿ ವ್ಯಕ್ತಿಗಳಿಗೆ ಅನುಕೂಲ ಆಗೋದಕ್ಕಾಗಿ ಅಲ್ಲಿ ರಸ್ತೆ ಮಾಡಿದ್ದಾರೆ. ನೀವೇ ನೋಡ್ಬೋದು ನೋಡಿ, ಇದು ಎಷ್ಟು ಅಗತ್ಯ ಇದೆ. ಗ್ರಾಮಸ್ಥರು ತಮ್ಮ ಪಶುಗಳನ್ನ ಕರ್ಕೊಬಂದು ಆಸ್ಪತ್ರೆಗೆ ಚಿಕಿತ್ಸೆಗೆ ಕರ್ಕೊಂಬರ್ಬೇಕಾಗಿರೋಕೆ ಮಾಡಬೇಕಾಗಿತ್ತು. ಆದರೆ ಅವರು ಅದನ್ನು ಮಾಡದೆ ಅಲ್ಲೆಲ್ಲೋ ಒಬ್ಬ ಖಾಸಗಿ ವ್ಯಕ್ತಿಗೆ ಅನುಕೂಲ ಮಾಡಲಿಕ್ಕೆ ಮಾಡಿದ್ದಾರೆ.
ನೋಡಿ, ಇದು ಸರ್ಕಾರಿ ಶಾಲೆ. ಇದು ಈ ಶಾಲೆಗೆ ಆ ಊರಿಂದ ಮೇನ್ ರೋಡಿಂದ ಬರೋದಕ್ಕೆ ರಸ್ತೆ ಕೂಡ ಸಹ ಇಲ್ಲ. ಆದರೆ ಯಾರೋ ಒಬ್ಬ ಖಾಸಗಿ ವ್ಯಕ್ತಿಗೆ ಅನುಕೂಲ ಮಾಡಲಿಕ್ಕಾಗಿ ಆ ಒಂದು ಯೋಜನೆಯ ಒಂದು ಮೂಲ ಉದ್ದೇಶವೇ ಸ್ವರೂಪನೇ ಹಾಳು ಮಾಡಿಟ್ಟಿದ್ದಾರೆ. ಲೋಕಾಯುಕ್ತದಲ್ಲಿ ದೂರು ಕೊಟ್ಟಿದ್ದೀರಾ, ಏನಂತ ದೂರು ಕೊಟ್ಟಿದ್ದೀರಾ ಸರ್?
ಹೌದು ಸರ್, ಇಲ್ಲಿ ಏನಾಗಿದೆ ಅಂದರೆ ಏನೇನು ಅಗತ್ಯ ಇರುವುದು ಅದು ಹಾಕಿಲ್ಲ, ಬೇರೆ ಖಾಸಗಿ ಲೇಔಟ್ಗಳೆಲ್ಲ ಹಾಕ್ತಾ ಇದ್ದಾರೆ. ಇಲ್ಲಿ ಯಾರು ಕೇಳೋರಿಲ್ಲ ಅಂತ ಯಾವುದು ಅವ್ರಿಗೆ ಇದು ಬಂದರೆ ಅದು ಇದು ಮಾಡ್ತಾ ಇದ್ದಾರೆ ಅಷ್ಟೇ ಸರ್.
ಸರ್, ಇದು ಯಾವ ಯೋಜನೆಯಲ್ಲಿ ಯಾವ ಒಂದು ಸಾಲಿನದ್ದು ಇದು?
ಮುಖ್ಯಮಂತ್ರಿ ಗ್ರಾಮ ವಿಕಾಸ ಯೋಜನೆಯಲ್ಲಿ ಆಯ್ಕೆ ಮಾಡಿರುವ ಗ್ರಾಮದಲ್ಲಿ ಅಭಿವೃದ್ಧಿಪಡಿಸಿದ ಅದೇ ಗ್ರಾಮದ ಖಾಸಗಿ ಬಡಾವಣೆಯಲ್ಲಿ ಅನುದಾನವನ್ನು ನಿರುಪಯೋಗ ಪಡಿಸಿಕೊಂಡಿದ್ದಾರೆ.
ಯಾವ ಸಾಲಿದ್ದು ಸರ್ ಇದು? ಯಾವಾಗ ಇದು ಆಗಿತ್ತು, ಯಾವಾಗ ಬಿಡುಗಡೆ ಆಗಿದೆ, ಹಣ ಬಿಡುಗಡೆ ಆಗಿದೆಯಾ?
ಇದು 2018 ಎಲ್ಲ ಬಿಡುಗಡೆ ಆಗಿದೆ ಸರ್. 2018ರಲ್ಲಿ ಮುಖ್ಯಮಂತ್ರಿ ಯೋಜನೆ ಆಗಿರೋದು. ಇವಾಗ ದುರುಪಯೋಗ ಈ ಥರ ಇದು ಮಾಡಿಕೊಂಡು ಕಾಲುವೆಗಳು ಅದು ಇದು ಮಾಡದಿರ ಲೇಔಟ್ಗಳಲ್ಲಿ ತಗೊಂಡೋಗಿ ಇದು CC ರಸ್ತೆಗಳು ಹಾಕಿ ಇದು ಮಾಡ್ತಾ ಇದ್ದಾರೆ ಅಷ್ಟೇ.
ಸೊ ಇದಕ್ಕೆ ನೀವು ಲೋಕಾಯುಕ್ತದಲ್ಲಿ ದೂರು ಕೊಟ್ಟಿದ್ದೀರಾ.
ಲೋಕಾಯುಕ್ತದಲ್ಲಿ ಕೊಟ್ಟಿದ್ದೀವಿ, ಇದು ಕೋಲಾರ ಜಿಲ್ಲಾ ಪಂಚಾಯತ್ನಲ್ಲಿ ಕೊಟ್ಟಿದ್ದೀವಿ, EO ಸರ್ಗೆ ಕೊಟ್ಟಿದ್ದೀವಿ, ಮತ್ತು ಇದು KLRD ಅವ್ರಿಗೂ ಕೊಟ್ಟಿದ್ದೀವಿ. ಇಷ್ಟವರೆಗೂ ಯಾರೂ ಬಂದಿಲ್ಲ, ಯಾರೂ ಇದು ಮಾಡ್ತಾ ಇಲ್ಲ.
ಈಗ ನೀವು ಜಿಲ್ಲಾ ಪಂಚಾಯತ್ CEO ಅವರಿಗೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಾ ಸರ್?
ಸರ್, ಅವರು ಇದೆ ಸರ್, ನಾವು 2 ಸಲ ಹೋಗಿದ್ವು. ಹೋಗಿದ್ರೆ ಇವತ್ತು ಹೋಗಿ ತನಿಖೆ ಕಳಿಸ್ತೀನಿ ಅಂತ, ಟೀಮ್ ಕಳಿಸ್ತೀನಿ ಅಂತ ಹೇಳಿದ್ರು. ಇಷ್ಟವರೆಗೂ ಅವರೂ ಬಂದಿಲ್ಲ, CO ಅವರೂ ಬಂದಿಲ್ಲ.
ನಿಮ್ಮ ಡಿಮ್ಯಾಂಡ್ ಏನು ಸರ್ ಫೈನಲಿ?
ಸರ್, ನಮಗೆ ಎಲ್ಲಿ ಜನಗಳಿಗೆ ಸಾರ್ವಜನಿಕರಿಗೆ ಅನುಕೂಲವಾಗುತ್ತೋ ಅಲ್ಲಿ ಕೆಲಸ ಆಗಬೇಕಂತ ನಮ್ಮ ಡಿಮ್ಯಾಂಡ್ ಅಷ್ಟೇ.